ನಮಸ್ತೆ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಮಂಜುನಾಥ್ ಮಾತಾಡ್ತೀನಿ ಆಯುರ್ವೇದಕ್ಕೂ ಮತ್ತೆ ಒಂದು ರಿಸಲ್ಟ್ ಜೊತೆಗೆ ನಾವು ಇವತ್ತು ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ಶ್ರೀ ಚರಕ ಧನ್ವಂತರಿ ಆಯುರ್ವೇದ ಹೊಸಳ್ಳಿ ಕ್ಯಾಂಪು. ಗುಣಪಡಿಸಲಾಗದ ಸರ್ವ ರೋಗಗಳಿಗೆ ಯೋಗ ಮತ್ತು ಆಯುರ್ವೇದದಲ್ಲಿ ಪರಿಹಾರ ಇದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಈ ಮೂಲಕ ಏನಪ್ಪ ಅಂತಂದರೆ, ಒಂದು ಆಯುರ್ವೇದ ಔಷಧಿ, ಅತ್ಯುತ್ತಮ ಆಯುರ್ವೇದ ಭಾರತೀಯ ಔಷಧಿಯನ್ನು ಯೂಸ್ ಮಾಡಿ ಇವತ್ತು ಇವರು ಕೂಡ ವೃತ್ತಿಯಲ್ಲಿ ಒಬ್ಬ ಡಾಕ್ಟರ್ ಕೂಡ ಆಗಿ ಪ್ರಾಕ್ಟೀಸ್ ಮಾಡ್ತಾ, ಜೊತೆಗೆ ತಮ್ಮ ತಂದೆಯವರಿಗೆ ಈ ಥರ ಒಂದು ಕ್ರಿಟಿಕಲ್ ಒಂದು ಪೊಸಿಷನ್ ಬಂದಾಗ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ನಮ್ಮ ಒಂದು ಆಯುರ್ವೇದ ಔಷಧಿ ಪದ್ಧತಿಯನ್ನು ಇವರು ಬಳಸಿದ್ದಾರೆ, ಕೊಟ್ಟಿದ್ದಾರೆ. ಸೊ ಅದ್ರದ್ದು ವಂಡರ್ಫುಲ್ ರಿಸಲ್ಟ್ ನೋಡೋಣ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಹೆಸರು ಖಾಜಾ ಬಂದೇನವಾಜ್ ಅಂತ.
ಹಾಂ ಸರ್.
ನಮ್ಮ ಫಾದರ್ಗೆ Acidity ಗ್ಯಾಸ್ಟ್ರಿಕ್ ಜೊತೆಗೆ Over acidity gastric ಆಗಿ ವಾಂತಿ ಆಗ್ತಾ ಅಷ್ಟು ಅದು ಅವ್ರಿಗೆ ಭಾಳ ಹೊಟ್ಟೆ ಉರಿ, ಸಂಕಟ ಈ ಥರ ಆಗ್ತಿತ್ತು.
ಹಾಂ ಸರ್. ಓಕೆ. ಹ್ಞೂ
ಅದ್ರ ಜೊತೆ ಜೊತೆ ಸೀದಾ ಕಲ್ಮಂಗಿಯಿಂದ ನಮ್ಮ ಮಸ್ಕಿಗೆ ಬಂದರು.
ಹಾಂ
ಮಸ್ಕಿಗೆ ಬಂದವರು ಭಾಳ ಸುಸ್ತಾಯಿತು. ಯಾವಾಗಲೂ ಬಂದು ಭಾಳ ಸುಸ್ತಾಗಿ ಮಲಗಿಬಿಡ್ತಾರೆ.
ಹಾಂ ಹ್ಞೂ ಹ್ಞೂ
ಅವ್ರಿಗೇನಾರ ಹಾಸ್ಪಿಟ್ಲಿಗೆ ಹೋಗ್ತಂದ್ರೆ ರಿಸಲ್ಟ್ ಬರೋಲ್ಲ.
ಹ್ಞೂ
ನೇಚರ್ ಸುಧಾ ಅಂತ ಒಂದು ಕೊಟ್ಟಿರೋದು, ನೇಚರ್ ಸುಧಾ ತ್ರಿಫಲ ಚೂರ್ಣ.
ನೇಚರ್ ಸುಧಾ, ಹಾಂ, ತ್ರಿಫಲ ಚೂರ್ಣ, ನೇಚರ್ ಸುಧಾ, ಆ್ಯಡ್ಶಾ ಪ್ರಮೋಷನ್ ಸಿ ಲಿಮಿಟೆಡ್ ಒಂದು ಸಂಸ್ಥೆ ಅದು.
ಹಾಂ, ತ್ರಿಫಲ, ಹಾಂ ಹಾಂ ಅದು ಅದು ಕೊಟ್ಟಿವಿ.
ಹಾಂ
ಅಂದರೆ ಸಡನ್ಲಿ ಕೊಟ್ಟಿಲ್ಲ, ಫಸ್ಟು ನಮ್ಮದು ಅಲೋಪತಿಕ್ ಮೆಡಿಸಿನ್ ಕೊಟ್ಟಿವಿ.
ಹಾಂ ಓಕೆ.
ಇಂಜೆಕ್ಷನ್ ಆಗಿಂದ ವಾಂತಿ ಸ್ಟಾಪ್ ಆಯಿತು.
ಹಾಂ
ಸ್ಟಾಪ್ ಆದಮೇಲೆ ಅವರಿಗೆ ನೇಚರ್ ಸುಧಾ ಒಂದು ಪೌಚ್ ಇತ್ತು ಅದು ಟೇಬಲ್ಗೆ.
ಟೇಬಲ್ಗೆ.
ಹಾಂ, ಅದು ಒಂದೇ ಪೌಚ್ ಇತ್ತು.
ಓಕೆ. ಹಾಂ ಹಾಂ
ಅದು ಒಂದು ಪೌಚ್ ಅದು ಇಂಥ ಮಿರಕಲ್ ರಿಸಲ್ಟ್ ಕೊಡ್ತದೆ ಅಂಥ ಮಿರಕಲ್. ಅದು ಕುಡಿದ್ಮೇಲೆ ಅವರು ಸಡನ್ಲಿ ಶುರು ಆಯಿತು ಮೋಷನ್.
ಓಕೆ
ಮೋಷನ್ ಶುರು ಆದ ತಕ್ಷಣ ಹೊಟ್ಟೆ ಇಷ್ಟೆಲ್ಲ ನಿಬ್ರಾಗಿತ್ತು.
ಓಕೆ
ಒಂದು ತಾಸಿನಲ್ಲಿ ಎಲ್ಲ ಹೊಟ್ಟೆ ಕರಿಬಿಡ್ತೀವಿ.
ಓಕೆ. ಹಾಂ ಹಾಂ ಹಾಂ
ಅದೇನಾದರೂ ಹಾಸ್ಪಿಟ್ಲಿಗೆ ಹೋದ್ರೆ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಪೇಷಂಟ್ ಉಳ್ತಿತ್ತೋ ಸಾಯ್ತಿತ್ತೋ ಗೊತ್ತಿಲ್ಲ.
ಎಸ್ ಎಸ್ ಓಕೆ. ಹಾಂ ಹಾಂ ಹಾಂ
ಹಾಂ, ಅಂಥ ಒಂದು ತ್ರಿಫಲ ಚೂರ್ಣ ಅನ್ನೋದು ಅಷ್ಟು ರಿಸಲ್ಟ್ ಬಂದಿದೆ.
ಓಕೆ. ಮತ್ತೇನು ಕೊಟ್ಟರು ಸರ್ ಫಾದರ್ಗೆ ನೇಚರ್ ಸುಧಾ ಅಲ್ದೇನೆ?
ಮತ್ತೇನಿಲ್ಲ, ಅದೊಂದೇ ಕೊಟ್ಟಿಲ್ಲ, ನೇಚರ್ ಸುಧಾ ಓನ್ಲಿ, ಗೋಸುದ ಏನು ಕೊಟ್ಟಿಲ್ಲ.
ಗೌಸುಧಾ ಈ ಥರದ್ದೇನು ಕೊಟ್ಟಿಲ್ಲಲ್ಲ? Yes, okay okay. ಅಂದರೆ ನೀವು ಮಸ್ಕಿನಲ್ಲಿ ಎಲ್ಲಿ ಸರ್ ನೀವು ಪ್ರ ಈಗ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ?
ಇದು ಒಂದು ಪ್ರಾಕ್ಟೀಸು.
ಆರ್ ಎಂ ಪಿ ಆಗಿ, ಜೊತೆಗೆ ಇವತ್ತು ಆಯುರ್ವೇದಿಕ್ ಇವತ್ತು ಆ್ಯಡ್ಶಾಪ್ ಪ್ರಮೋಷನ್ಸ್ ಲಿಮಿಟೆಡ್ ಒಂದು ಸಂಸ್ಥೆದ ಆಯುರ್ವೇದ ಮೆಡಿಸಿನ್ ಕೊಡ್ತಾ ಇದ್ದಾರೆ.
ಆ್ಯಕ್ಷನ್. ಹಾಂ ಹಾಂ ಹ್ಞೂ
ಜೊತೆಗೆ ಆಯುರ್ವೇದಿಕ್ ಇವತ್ತು ಸುಮಾರು ಜನ ಕೊಟ್ಟಿದ್ದಾರೆ ಸ್ನೇಹಿತರೆ, ಒಳ್ಳೊಳ್ಳೆ ರಿಸಲ್ಟ್ ತಗೊಂಡಿರ್ತಕ್ಕಂಥದ್ದು ಸುತ್ತಮುತ್ತ. ಮತ್ತೆ ಇವರು ಫಾದರ್ಗೆ ವಂಡರ್ಫುಲ್ ರಿಸಲ್ಟ್ ಹೇಳ್ತಾರೆ, ವೆರಿ ಕ್ರಿಟಿಕಲ್, ತುಂಬಾ ಒಂದು ಹೊಟ್ಟೆ ಒಬ್ಬರಾಗಿ ತುಂಬಾ ಸೀರಿಯಸ್ ಕಂಡೀಷನ್ಸ್ ಇವತ್ತು ಬೇರೆ ಕಡೆ ಹೋಗೋ ಮೂಮೆಂಟ್ ಅಲ್ಲಿ ಉಸಿರು ತಗೊಂಡು ಬಿಡೋಕ್ಕಾಗದಿರೋದು ಒಂದು ರಿಸಲ್ಟ್ನ ಇವತ್ತು ನಾವು.
ಹಿಂಗೆ ಉಸಿರು ತೊಗೊಂಡು ಬಿಡೋಕ್ಕಾಗಲ್ಲ ಆ ಥರ. ಒಂದು ನೀರು, ಒಂದು ಗುಟುಕ್ ನೀರು ಕುಡಿದು ವಾಂತಿ ಆಗೋದು.
ಹ್ಞೂ
ಊಟ ಅಂತ ಮೂರು ದಿವಸದಿಂದ ಊಟ ಇಲ್ಲ ಅವರಿಗೆ.
ಓಹೋ ಹೋ ಸೂಪರ್, ಒಳ್ಳೆ ರಿಸಲ್ಟ್.
ಹ್ಞೂ
ಅಂದರೆ ನೀವು ಅದನ್ನ ನೈಟ್ ಕೊಟ್ಟರೆ ಸರ್, ಬೆಳಗ್ಗೆ ಕೊಟ್ಟರೆ?
ಬೆಳಿಗ್ಗೆ ಬೆ ಬೆ ಹಾಂ ಹಾಂ ಹಾಂ
ಬೆಳಗ್ಗೆ ಖಾಲಿ ಹೊಟ್ಟೆಲ್ಲೇ ಉಗುರು ಬೆಚ್ಚ ನೀರಲ್ಲಿ ಕೊಟ್ಟಿದ್ದೀರಿ. ಎಸ್ ಸ್ನೇಹಿತರೆ, ನೋಡಿದ್ರಲ್ಲ, ಆಯುರ್ವೇದದಿಂದ ಒಂದು ಲೈಫ್ ಉಳ್ಕೊಂಡಿರ್ತಕ್ಕಂಥದ್ದು ಸ್ನೇಹಿತರೆ. ಈಗ ಹಾಗಾಗಿ ಇವರು ರಾಯಚೂರು ಜಿಲ್ಲೆ ಸಿಂಧನೂರು ಲಿಂಗ್ಸ್.
ವಯಸ್ಸು ವಯಸ್ಸು ನಮ್ಮ ತಂದೆಯವರಿಗೆ ಎಂಬತ್ತು ವರ್ಷ.
ಓಕೆ.
ಈಗ ಕಾಲ್ನಡಿಯಲ್ಲಿ ನಡೆ ನಡೀತಿದ್ದಾರೆ ಆರಾಮ್ಸೆ. ಈಗ ಆರಾಮಾಯ್ತು, ಹೊಲಕ್ಕೂ ಹೋಗಿ ಬರ್ತಾರೆ.
ಓಹೋ, ಸೂಪರ್ ಸೂಪರ್, ವಂಡರ್ಫುಲ್, ತುಂಬ ಚೆನ್ನಾಗಿದೆ.
ಹ್ಞೂ ಹೊಲಕ್ಕೆ ಹೊಲಕ್ಕೆ ಹೋಗ್ಬಾರ್ದಪ್ಪ ಅಂತಂದರೆ, ಇಲ್ಲಪ್ಪ ನಾನು ಹೊಲಕ್ಕೆ ಹೋಗಲೇಬೇಕು, ನಾನು ದುಡಿಯೋನು ರೈತ, ನಾನು ಎಲ್ಲಿ ತನ ಅಂತ ಅಲ್ಲಿ ತನಕ ಹೋಗ್ತೀನಿ ಅಂತ ಹೇಳ್ತಾರೆ ಅವರು.
ಹಾಂ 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 ರೈಟ್, ನೋಡಿದ್ರಲ್ಲ ಸರ್, ಇವರು ಒಂದು ವೃತ್ತಿ ಮಾಡ್ತಾ ಇವತ್ತು ಆರ್ ಎಂ ಪಿ ಒಂದು ವೈದ್ಯರಾಗಿ ಕೆಲಸ ಮಾಡ್ತಾ ಮಸ್ಕಿನಲ್ಲಿ ಸುಮಾರು ಜನಕ್ಕೆ ಇವತ್ತು ಆರೋಗ್ಯವನ್ನು ಕೊಡ್ತಾ, ಜೊತೆಗೆ ಆಯುರ್ವೇದ ಔಷಧಿಯನ್ನು ಮನೆಯಲ್ಲಿ ಬಳಸ್ತಾ ತಂದೆಯವರ ಜೀವನನೇ ಕಾಪಾಡಿರ್ತಕ್ಕಂಥ ಔಷಧಿನ ಇವತ್ತು ನೂರಾರು ಜನಕ್ಕೆ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ನಮ್ಮ ತಂದೆಯ ಲೈಫ್ನ ಉಳಿಸಿದೆ, ಇಷ್ಟು ಚೆನ್ನಾಗಿದೆ ಆಯುರ್ವೇದ, ಇದನ್ನ ಯಾಕೆ ಪ್ರಮೋಟ್ ಮಾಡಬಾರ್ದು, ನೂರಾರು ಜನಕ್ಕೆ ಆರೋಗ್ಯ ಭಾಗ್ಯ, ಆರೋಗ್ಯದ ಒಂದು ಜೀವನ ಯಾಕೆ ಕೊಡಬಾರ್ದು ಅಂತೇಳಿ ಇವರು ಡಿಸೈಡ್ ಆಗಿ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಆಯುರ್ವೇದಿಕ ಔಷಧಿಗಳನ್ನು ಇವತ್ತು ಪ್ರಮೋಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ತುಂಬಾ ಜನಕ್ಕೆ ಒಂದು ಆರೋಗ್ಯ ಭಾಗ್ಯನ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು. ಸೊ ಇವರಿಗೆ ನಮ್ಮ ಕಡೆಯಿಂದ ತುಂಬ ಹೃದಯ ಧನ್ಯವಾದ ತಿಳಿಸ್ತೇನೆ. ಇದು ಹೆಚ್ಚಿನ ಹೆಚ್ಚಿನ ಜನರಿಗೆ ಆರೋಗ್ಯ ಒಂದು ಸಮಸ್ಯೆನ ಕ್ಯೂರ್ ಮಾಡಲಿ ಅಂತ ಆತ ಒಂದು ಶಕ್ತಿ ಭಗವಂತ ಕೊಡಲಿ ಅಂತ ನಾನು ಕೇಳ್ತಾ ಈ ಮೂಲಕ ಮತ್ತೊಂದು ರಿಸಲ್ಟ್ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ ಸ್ನೇಹಿತರೆ. ಎಲ್ರಿಗೂ ಕೂಡ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.
ಮಹಾವಿಷ್ಣು ನಿನಗೆ.